ಕಾಮಿಡಿ ವಿಡಿಯೋಸ್ ಗಳನ್ನೆಲ್ಲ ಮಾಡಿ ರಂಜಿಸುತ್ತಿರುವಂತಹ ಮುಕ್ಲೆಪ್ಪನ ಕಡೆಯಿಂದ ಈಗ back to back good news ಗಳು ಕೂಡ ಸಿಗ್ತಾ ಹೋಗ್ತಿದೆ. ಹೌದು, ಈಗ ಹೊಸದೊಂದು ವಿಡಿಯೋಸ್ ವಿಡಿಯೋ ಅದ್ಭುತವಾದ ಕಾಮಿಡಿಯನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಅವ್ರು ಮಾಡುವಂತಹ ಒಂದು ಕಾಮಿಡಿ ವಿಡಿಯೋಸ್ಗಳು ಬಹಳಷ್ಟು ಜನಪ್ರಿಯತೆಯನ್ನ ಪಡೆದುಕೊಂಡಿದೆ. ಜೊತೆಗೆ ಈಗ ಗಾಯತ್ರಿ ಅವರೊಟ್ಟಿಗೂ ಕೂಡ ಆ ವಿಡಿಯೋಸ್ಗಳನ್ನು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಮುಕಳೆಪ್ಪ ಮತ್ತೆ ಗಾಯತ್ರಿ ಅವರ ಒಂದು ವಿಚಾರ ಈಗ ಎಲ್ಲಾ ಕಡೆ ಸುದ್ದಿ ಕೂಡ ಆಗಿತ್ತು. ಈಗ ಎಲ್ಲವೂ ಕೂಡ ತಣ್ಣಗಾದಂತೆ ಕಾಣ್ತಾ ಇದೆ. ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಕೂಡ ಹತ್ತಿರ್ತಾರೆ, ದೂರನ್ನು ಕೂಡ ದಾಖಲಿಸಿರ್ತಾರೆ. ಹಿಂದೂಪರ ಸಂಘಟನೆಯವರು ಕೂಡ ಈ ಒಂದು ವಿಚಾರವಾಗಿ ಧ್ವನಿ ಎತ್ತಿರ್ತಾರೆ. ಬಟ್ ಮುಕಳೆಪ್ಪ ಅವರು ಗಾಯತ್ರಿ ಅವರು ಒಂದಂತ ಕಾರಣ ಏನು ಮಾಡಕ್ಕೆ ಸಾಧ್ಯವೂ ಸಹ ಆಗಲಿಲ್ಲ. ಮುಕಳೆಪ್ಪ ಅವರು ಸದ್ಯಕ್ಕೆ ಶೂಟಿಂಗ್ ಅಂತೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಒಂದು ಹದಿನೈದು ದಿವಸಗಳ ಕಾಲ ಬ್ರೇಕ್ ಅನ್ನ ಸಹ ತೆಗೆದುಕೊಂಡಿದ್ರು. ಕಾರಣ ಇಷ್ಟನೇ, ಅವರ ಮೇಲೆ ದೂರು ಸಹ ದಾಖಲಾಗಿರುತ್ತೆ, ಮತ್ತೆ ಆ ವಿಚಾರಣೆಗೂ ಕೂಡ ಒಳಪಡಿಸಿರ್ತಾರೆ. ಇದೇ ವಿಚಾರವಾಗಿಯೇ ಮುಕಳೆಪ್ಪ ಅವರ ಫ್ಯಾಮಿಲಿ ಅವರು ಕೂಡ ಕೋರ್ಟ್ ಮೆಟ್ಟಿಲು ಎತ್ತಿದ್ರು. ಸೊ ಅವರು ಕೂಡ ದೂರನ್ನು ಕೂಡ ದಾಖಲು ಮಾಡಿರ್ತಾರೆ. ನಂತರ ಈಗ ಎಲ್ಲವೂ ಕೂಡ ಸಾಂತ್ವನದ ಮಟ್ಟಿಗೆ ಬಂದಿದೆ. ಗಾಯತ್ರಿ ಅವರ ತಂದೆ ತಾಯಿ ಕೂಡ ಒಪ್ಪಿಕೊಂಡಿದ್ದಾರೆ. ಸೊ ಹೀಗಾಗಿ ಒಂದು ಆ, ನೆಮ್ಮದಿಯ ವಾತಾವರಣ ಕೂಡ ಈಗ ಕ್ರಿಯೇಟ್ ಆಗಿರುವಂತದ್ದು. ಮುಕಳೆಪ್ಪ ಮತ್ತೆ ಗಾಯತ್ರಿ ಈಗ ಸದ್ಯಕ್ಕೆ ಕಾಮಿಡಿ ವಿಡಿಯೋಸ್ ಗಳನ್ನ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ, ಹೆಚ್ಚಾಗಿ ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ಮುಕಳೆಪ್ಪ ತುಂಬಾನೇ ಜನಪ್ರಿಯತೆ. ಇವರ ಸುದ್ದಿ ಎಷ್ಟರ ಮಟ್ಟಿಗೆ ವೈರಲ್ ಆಯ್ತು ಅಂದ್ರೆ ಕರ್ನಾಟಕದಾದ್ಯಂತ ಮನೆ ಮಾತಾಗೋದು ಈ ಒಂದು ವಿಚಾರದಿಂದಾಗಿ. ನಿಮ್ಗೂ ಕೂಡ ಇವರ ವಿಡಿಯೋಸ್ಗಳು ಇಷ್ಟನ, ನೀವು ಕೂಡ ನೋಡ್ತೀರಾ.